ನಮಸ್ಕಾರ ಕರ್ನಾಟಕದ ಜನತೆಗೆ. ಏನು ವಿಷಯ ಅಂತಂದರೆ, ಒಂದು ಆಟ ಗೆಲ್ಲಬೇಕು ಅಂತಂದರೆ ಆ ಆಟದಲ್ಲಿ ನಾಯಕ ಉತ್ತಮ ಆಗಬೇಕು ಆಗಿರಬೇಕು. ಏನಂದರೆ ಆ ಅಷ್ಟು ಜನಗಳನ್ನು ನಿಭಾಯಿಸಿ ಮತ್ತು ಆಟನ ಯಶಸ್ಸಿನ ಕಡೆಗೆ ತಗೊಂಡೋಗ್ಬೇಕು ಅಂತಂದರೆ ಅಲ್ಲಿ ನಾಯಕ ತುಂಬ ಇಂಪಾರ್ಟೆಂಟ್ ಆಗಿರ್ತಾನೆ. ಸೊ ಈ ಒಂದು ಮಾತು, ಈ ಒಂದು ಪದ ಪ್ರತಿಯೊಂದು ರಂಗದಲ್ಲೂ ಬರುತ್ತೆ. ಯಾವುದೇ ಒಂದು ರಂಗ ಇರ್ಬೋದು. ಸೊ ಪ್ರತಿಯೊಂದು ಇದರಲ್ಲೂ ಮೇಂಟೆನೆನ್ಸ್, ಅದನ್ನು ಮೇಂಟೈನ್ ಮಾಡ್ತಕ್ಕಂಥ ನಾಯಕತ್ವನ ವಹಿಸ್ತಕ್ಕಂಥ ಅಭ್ಯರ್ಥಿ ತುಂಬ ಇಂಪಾರ್ಟೆಂಟ್ ಆಗಿರ್ತಾನೆ. ಸೊ ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಈಗ ಒಂದು ಕಳೆದ ವಾರದಿಂದ ಆದಂಥ ಏನು ಪಾಕಿಸ್ತಾನದಲ್ಲಿ ಏನೊಂದು ಪಾಕಿಸ್ತಾನದ ಉಗ್ರರು, ಆಯಿತಾ, ಪಾಕಿಸ್ತಾನ ಅಂತಂದ್ಬಿಟ್ಟು ನಾನು ನಾವು ಎಲ್ಲರೂ ಇದು ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ನಮ್ಮ ಕಣ್ಣಿಗೆ ಕಾಣೋ ಹಾಗೆ ಹೇಳಿದ್ದಾರೆ. ನಮ್ಮ ಕರ್ನಾಟಕದ ಒಬ್ಬ ಹುಡುಗನ, first year P U C ಹುಡುಗ ಓದ್ತಿದ್ದಂಥ ಹುಡುಗನ ಸೇಫ್ ಮಾಡಿ ಅವನ ತಾಯಿನ ಮತ್ತು ಆ ಹುಡುಗನ ಹೆಗ್ಲಲ್ಲಿ ಹೊತ್ಕೊಂಡು ಬಂದಿದ್ದು ಲೈವಲ್ಲಿ ನಾವು ನೋಡಿದ್ವಿ. ಅದು ಒಬ್ಬರು ಮುಸಲ್ಮಾನರು. ಏಕೆಂತಂದರೆ ಐದು ಬೆರಳು ಒಂದೇ ಸಮ ಇರಲ್ಲ, ಹಾಗೆ ತ ಅದೇ ಥರಕ್ಕಾಗಿ ನಮ್ಮ ನಮ್ಮ ಅಕ್ಕಪಕ್ಕದಲ್ಲಿರೋ ಜನ ಎಲ್ಲ ಒಂದೇ ಥರ ಇರಲ್ಲ. ಸೊ ಆದರೆ ಪಾಕಿಸ್ತಾನದಲ್ಲಿ ಇಪ್ಪತ್ತು ನಮ್ಮ ದೇಶದ ಭಾರತ ದೇಶದ ಕರ್ನಾಟಕದ ಇಬ್ಬರು ಸೇರಿ ನಮ್ಮ ದೇಶದ ಇಪ್ಪತ್ತಾರು ಜನ ಹಿಂದೂನ ಕೊಂದಂಥ ಶಿಖಂಡಿ ಶಿಖಂಡಿ ಪದಕ್ಕೂ ಅವರು ಲಾಯಕ್ ಬರಲ್ಲ, ಆಯಿತಾ. ಯಾಕೆಂದರೆ ಅವ್ರ ಗಂಡಸ್ತನನೇ ಗಂಡಸ್ತನ ಇದ್ದು ಇಲ್ಲದೇ ಇರೋರ ಥರ ಅವರ ಒಂದು ಕ್ಯಾರೆಕ್ಟ್ರು, ಆಯಿತಾ. ಆ ಕರಿಕೆ ಏನೋ ಹೇಳ್ತಾರೆ, ಅದಕ್ಕೆ ಒಂದು ಕೆಟ್ಟದಾಗಿ ಮಾತುಗಳಿದೆ. ಆ ಮಾತುಗಳನ್ನು ನಾನು ಬಳಸೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದರೆ ವನವಿಹಾರಕ್ಕೆಂದು ಅಂದರೆ ಪ್ರವಾಸೋದ್ಯಮಕ್ಕೆಂದು ಹೋದವ್ರನ್ನ ಗುಂಡಿಟ್ಟು ಕೊಲ್ಲೋದು ಎಷ್ಟು ಸಹಜ ಸಹ ಅಲ್ವಾ? ಆಯಿತು, ಕೊಲೆಯೇನೋ ಆಗೋಯ್ತು. ಇಪ್ಪತ್ತಾರು ಜನ ನಮ್ಮ ದೇಶದ ನಾಯಕ ನಾಗರಿಕರನ್ನ ಹತ್ಯೆ ಮಾಡಾಗಿದೆ. ಇವತ್ತು ಏನೋ ಒಂದು ಎಲ್ಲ ನಮ್ಮ ದೇಶದ ಎಲ್ಲ ಪಕ್ಷಗಳು ಒಗ್ಗೂಡಿ ಸ್ವ ಒಮ್ಮತದಿಂದ ಯುದ್ಧನ ಮಾಡಬೇಕು, ಯುದ್ಧನ ಸಾರಬೇಕು, ಅವರಿಗೆ ನಾವು ಸರಿಯಾದ ರೀತಿಯಲ್ಲಿ ಬುದ್ಧಿನ ಕಲಿಸ್ಬೇಕು. ಯಾರಿಗೆ? ಈ ಒಂದು ಉಗ್ರಗಾಮಿ ಅನ್ನೋ ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಂಥ ಏನು ಮುಸಲ್ಮಾನರಿದ್ದಾರೋ ಅವ್ರು ಮುಸಲ್ಮಾನರ ಲೆಕ್ಕಕ್ಕೆ ಬರಲ್ಲ, ಆಯಿತಾ. ಅವ್ರಿಗಿಂತನೂ ಕಡಿಯಾದ ಚೀಪ್ ಮೆಂಟಾಲಿಟಿ ಇರತಕ್ಕಂಥ ಜನ, ಆಯಿತಾ. ಅಂಥವ್ರನ್ನ ಇವತ್ತು ಗುಂಡಿಟ್ಟು ಕೊಲ್ಲಬೇಕು, ಅವರಿಗೆ ಸರಿಯಾದ ಶಾಸ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ರಂಗದಲ್ಲೂ, ಸಿನಿಮಾ ರಂಗ, ರಾಜಕೀಯ ರಂಗ, ಪ್ರತಿಯೊಂದು ಕ್ಷೇತ್ರದಿಂದನೂ ಇವತ್ತು ಒಮ್ಮತದಿಂದ ಎಲ್ಲರೂ ನಿರ್ಧರಿಸಿದ್ದಾರೆ. ಆದರೆ ಕರ್ನಾಟಕದ ಸೀಮ ಸಿ ಎಮ್ ಆಗಿರ್ತಕ್ಕಂಥ ಒಬ್ಬ ಅಯೋಗ್ಯ ಕರ್ನಾಟಕದ ಸಿ ಎಂ ಆಗಿರ್ತಕ್ಕಂಥ ಅಯೋಗ್ಯ ಯುದ್ಧ ಬೇಡ. ನೀನು ಹೋಗ್ಬಿಟ್ಟು ಬುದ್ಧಿವಾದ ಹೇಳ್ಬಿಟ್ಟು ಬರ್ತೀಯನಪ್ಪ? ಹಾಂ, ಬುದ್ಧಿವಾದ ಹೇಳ್ಬಿಟ್ಟು ಬರ್ತೀಯಾ? ಇಲ್ಲ ಇಪ್ಪತ್ತಾರು ಜನರ ಜೀವನ ವಾಪಸ್ ತಂದು ಕೊಡ್ತೀಯಾ? ಹಾಂ, ಇಲ್ಲ ಕರ್ನಾಟಕದಲ್ಲಿ ತೀರೋದ್ರಲ್ಲ ಇಬ್ಬರಳು, ಭರತ್ ಸಿಂಗ್ ಮತ್ತು ಶಿವಮೊಗ್ಗದವರು, ಇವರಿಬ್ಬರ ಜೀವನ ನೀನು ತಂದು ಕೊಡ್ತೀಯಾ? ನಿನಗೆ ಆ ಯೋಗ್ಯತೆ ಇದೆಯಾ? ಏನೋ ಗುಂಡು ತುಂಡು ಹೆಂಡ ಇಲ್ಲದೇ ಇರೋ ಆಸೆಗಳನ್ನ ಹುಟ್ಟಿಸಿ ಓಟ್ ಕಿತ್ಕೊಂಡು ಗೆದ್ದುಬಿಟ್ಟೆ ಅಂದ್ಬಿಟ್ಟು ಈ ದೌಲತ್ತಲ್ಲಿ ಮಾತಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವ ನಿನ್ನ ಜನ್ಮಕ್ಕೆ? ಹಾಂ, ನಿನ್ನ ಯೋಗ್ಯತೆಗೆ ನೀನು ಕೊಟ್ಟಿರೋ ಆಶ್ವಾಸನೆಗಳನ್ನ ಸರಿಯಾಗಿ ನಡ್ಸ್ಕೊಳ್ಳೋದು ಕಲಿ, ಆಯಿತಾ? ನಾಚಿಕೆ ಆಗೋದಿಲ್ವ? ನಿನ್ನಿಂದಾಗಿ ಇವತ್ತು ಕರ್ನಾಟಕ ದಿವಾಳಿ ಆಯ್ತೈತೆ. ಹಾಂ, ಸಿ ಎಂ ಸಿದ್ದರಾಮಯ್ಯ ಸಿದ್ದರಾಮಿ ಆಯಿತಾ? ಯಾಕ್ರೋ ನೀವೆಲ್ಲ ರಾಜಕೀಯ ಬರ್ತೀರಿ? ಯಾಕೆ ನೀವು ನಮ್ಮ ಕರ್ನಾಟಕನ ಹಾಳು ಮಾಡಕ್ಕೆ ನಿಂತಿದ್ರಿ? ನಾಚಿಕೆ ಆಗೋದಿಲ್ವ ನಿಮಗೆ? ಹಾಂ, ಎಲ್ಲವರು ಕೂಡ ಇವತ್ತು ಯುದ್ಧನ ಮಾಡಬೇಕು, ಅವರ ಮ ಅವರಿಗೆ ಆ ಉಗ್ರಗಾಮಿಗಳಿಗೆ ಸರಿಯಾದ ಶಾಸ್ತಿ ಮಾಡಬೇಕು, ಅವರ ನಮ್ಮ ಜನಗಳ ಜೀವಕ್ಕೆ ಅವರ ಜೀವನ ತೆತ್ತಬೇಕು ಅಂದ್ಬಿಟ್ಟು ಇವತ್ತು ಎಷ್ಟೊಂದು ಯೋಧರು ಅವರ ಪ್ರಾಣನೇ ಪಣಕ್ಕಿಡ್ತಿದ್ದಾರೆ. ಹಾಂ, ಎಷ್ಟೊಂದು ಜನಗಳು ಇವತ್ತು ಕಣ್ಣೀರಲ್ಲಿ, ಇವತ್ತು ಇಪ್ಪತ್ತಾರು ಕುಟುಂಬ, ನಮ್ಮ ದೇಶದ ಇಪ್ಪತ್ತಾರು ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತೈತೆ. ಹಾಂ, ವಿಕೃತನ ಮೆರೆದವ್ರಿಗೆ ನಾವು ಸರಿಯಾದ ಒಂದು ಶಾಸ್ತಿನ ಮಾಡಬಾರ್ದಾ? ಹಾಂ, ನಿನಗೆ ಲಾಯಕ್ಕಿಲ್ಲ ಅಂತಂದರೆ, ನೀನು ಅನ್ ನಾಲಾಯಕ್ ಅಂತಂದರೆ, ನೀನು ಯಾವುದೋ ಒಂದು ರಾ ನಮ್ಮ ಕರ್ನಾಟಕದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ವಿಧಾನಸೌಧದಲ್ಲಿ ಯಾವುದೋ ಒಂದು ಗೋಡೆ ಒಳಗಡೆ, ಯಾವುದೋ ನಾಲ್ಕು ಗೋಡೆ ಒಳಗಡೆ ಚೇರ್ ಹಾಕೊಂಡು ಕೂತ್ಕೋಬೋದಪ್ಪ. ಯಾಕೆಂತಂದರೆ ನಿನ್ನಂಥ ಅಯೋಗ್ಯನಿಗೆ ಓಟ್ ಹಾಕಿರೋದು ನಮ್ಮ ಜನ, ಹಣ ಹೆಂಡಕ್ಕೆ ಆಸೆಪಟ್ಟು. ಇಲ್ಲ ಕಾಲಿಗೆ ಹಣ ಹೆಂಡಕ್ಕೆ ಆಸೆಪಟ್ಟು ನಿನ್ನಂಥ ಅಯೋಗ್ಯನಿಗೆ ಓಟ್ ಹಾಕಿದ್ದು ನಮ್ಮ ಜನ, ನಮ್ಮ ಕರ್ನಾಟಕದ ಜನ. ದಯವಿಟ್ಟು ಕರ್ನಾಟಕದ ಜನತೆ ಇನ್ನಾದರೂ ಎಚ್ಚೆತ್ಕೊಳ್ಳಿ. ಈ ಈ ನಾಡು ಕ್ಷೇಮವಾಗಿರಬೇಕು ಅಂದರೆ, ಈ ನಾಡು ಕ್ಷೇಮವಾಗಿ ಅಭಿವೃದ್ಧಿ ಹೊಂದಬೇಕು ಅಂತಂದರೆ, ನಮ್ಮೆಲ್ಲರ ಮಕ್ಕಳ ಏಳಿಗೆ ಆಗಬೇಕು ಅಂತಂದರೆ, ಇಂಥ ಅಯೋಗ್ಯರು ಕೊಡ್ತಕ್ಕಂಥ ಆಶ್ವಾಸನೆಗಳನ್ನು ಬಿಟ್ಟಾಕಿ, ಇಂಥ ಅಯೋಗ್ಯರು ಹಂಚಕ್ಕಂಥ ಎಂಡ ಗುಂಡು ತುಂಡಿಗೆ ಆಸೆಪಟ್ಟು ಓಟನ್ನ ಹಾಕ್ಬೇಡಿ, ಆಯಿತಾ? ಈ ಅಯೋಗ್ಯರು ಚೆನ್ನಾಗೇ ಇದ್ದಾರೆ. ಇವರಿಗೆ ನಮ್ಮ ಟ್ಯಾಕ್ಸ್ನಿಂದ ಬರ್ತಕ್ಕಂಥ ಹಣದಿಂದ ಸಕಾರ ಸರ್ಕಾರಿ ಸವಲತ್ತುಗಳು ಸಿಗ್ತಾಯಿದೆ, ಆಯಿತಾ? ಥೂ, ನಾಚಿಕೆಗೇಡು ನಿನ್ನಂಥನೊಬ್ಬ ನಮ್ಮ ದೇಶದ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ನಾಚಿಕೆ ಆಗ್ತೈತೆ, ಆಯಿತಾ? ಏನಾಗುತ್ತೋ ಆಗಲಿ ಅಂತ ಒಂದು ಮಾತು ನಿನ್ನ ಬಾಯಲ್ಲಿ ಬರ್ಲಿಲ್ವಲ್ಲಪ್ಪ. ಹಾಂ, ಅಯೋಗ್ಯ ಸಿದ್ದರಾಮಯ್ಯ, ಅದೇನಾಗುತ್ತೆ ನೋಡೇ ಬಿಡೋಣ ಅನ್ನೋ ಒಂದು ಮಾತಾಡಿದ್ರು ನೀನು ಇಷ್ಟು ದಿನ ಇಷ್ಟು ವರ್ಷ ಏನು ಕಾಂಗ್ರೆಸ್ ಸರ್ಕಾರ ಹೆಂಡ ಗುಂಡು ತುಂಡು ಲಂಚ ಎಲ್ಲನೂ ಸುರಿದು ಸು ಇದನ್ನ ಮಾಡಿ ಅಧಿಕಾರಕ್ಕೆ ಬತ್ತೋ ಅದಕ್ಕೂ ಜನ ಒಂದು ಪ್ರಶಂಸೆನ ಕೊಡುತ್ತಿದ್ರು. ಅದನ್ನು ಬಿಟ್ಬಿಟ್ಟು ನೀನು ಯುದ್ಧ ಸಾರಬಾರ್ದು, ಯುದ್ಧ ಮಾಡಬಾರ್ದು, ನಾನು ಬುದ್ಧಿ ಹೇಳ್ಬಿಟ್ಟು ಬರ್ತೀನಿ. ನೀನು ಬುದ್ಧಿವಂತನಾ? ನೀನೇನು ಬುದ್ಧನಾ? ನೀನು ನಿನ್ನ ಮನೆಗೆ ನೀನು ಬುದ್ಧಿ ಹೇಳ್ಕೊಳಕ್ಕಾಗಿಲ್ಲ. ನಿನ್ನ ಮಗನೇ ಡ್ರಗ್ಸ್ ತಗೊಂಡು ಅಲ್ಲೆಲ್ಲೋ ಹೋಗಿ ಬೀದಿ ಹೆಣ ಆಗಿ ಅವನ ಹೆಣನ ತರಿಸ್ದೆ. ಹಾಂ, ನಿನ್ನ ಮಗನೇ ಗಾಂಜಾ ಡ್ರಗ್ಸು ಇದರಲ್ಲಿ ಮಾಫಿಯಾದಲ್ಲಿ ದೊಡ್ಡ ರೌಡಿ ಅವನು. ಹಾಂ, ಇನ್ನೊಬ್ಬ ಅವನೇ ತಲಪಾತಕ. ಹಾಂ, ನಿನ್ನ ಸೊಸೆ ಅವಳು ಸ ಅವಳು ಹೇಳ್ತಿ ಸೊಸೆ ಇವತ್ತು ನೀನು ಮಾಡಿದ ದುಡ್ಡೆಲ್ಲನೂ ತಗೊಂಡೋಗಿ ಅವಳು ಸುರಿದು ಅವಳು ಇವತ್ತು ಬಂಗ್ಲೆ ಮೇಲೆ ಬಂಗ್ಲೆ ಕಟ್ತಾವಳೆ. ಹಗರಣಗಳ ಹಗರಣಗಳ ಸಿದ್ದರಾಮಯ್ಯ ನೀನು. ಹಾಂ, ಮೈಸೂರಲ್ಲಿ ಮೂಡ ಹಗರಣನ ಮುಚ್ಚಾಕಕ್ಕೆ ಎಷ್ಟೆಲ್ಲ ಮಾಡ್ತಾಯಿದ್ದೀನಿ ನೀನು. ಹಾಂ, ನಾಚಿಗೆಟ್ಟು ನಾಲಾಯಕ್ ನನ್ನ ಮಕ್ಳುಗಳ ಬಾಯಲ್ಲಿ ಇಂಥ ಮಾತುಗಳು ಬರೋಕ್ಕೆ ಸಾಧ್ಯ ಏನು ಹೇಳು ಸಿದ್ದರಾಮಯ್ಯ? ನಿನಗೆ ಕಳಿಸ್ತಾ ಇರೋದು, ನಿನಗೆ ಹಾಕ್ತಾ ಇರೋದು Shekhar Kumar T V, Tirumalapura village, Bailkuppa post, Piriyapatna taluk. ಆಯಿತಾ? ಕೈಲಾಗದ ಕೈಲಾಗದ ಹೇಡಿಗಳ ಕ ಬಾಯಲ್ಲಿ ಕೂಡ ಇಂಥ ಮಾತು ಬರಲ್ಲ. ಕೈಲಾಗದೇ ಇರೋ ಹೇಡಿಗಳು ಕೂಡ ಇವತ್ತು ಕುದೀತದೆ ರಕ್ತ. ನಮ್ಮ ದೇಶದ ಇಪ್ಪತ್ತಾರು ಜನರ ಹೆಣನ ಬೀಳ್ಸಿದ್ರಲ್ಲ, ಅವರ ರಕ್ತ ಕುಡಿಬೇಕು, ಅವ್ರ ಜೀವ ತೆಗಿಬೇಕು ಅಂತ ಅಂದ್ಬಿಟ್ಟು ಈಗ ಹುಟ್ಟಿರೋ ಮಕ್ಳ ಕೈಯಲ್ಲೂ ಏನಾದರೂ ಮಾಡಬೇಕು ಅನ್ನೋ ಛಲ ಹುಟ್ಟುತ್ತೆ. ಆದರೆ ನೀನು ಇವತ್ತು ನಮ್ಮ ದೇಶದ ಎಲ್ಲ ಸ್ವತ್ತು ಸವಲತ್ತುಗಳನ್ನು ಬಿಟ್ಟಿಯಾಗಿ ತಿನ್ಕೊಂಡು, ಬಿಟ್ಟಿಯಾಗಿ ಉಣ್ಕೊಂಡು, ಆ ನಮ್ಮೆಲ್ಲರನ್ನ ಸುಖ ಹಿತ ರಕ್ಷಣೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಿ ಎಂ ಸ್ಥಾನದಲ್ಲಿ ಕೂತ್ಕೊಂಡು ಯುದ್ಧ ಬೇಡ, ನಾನು ಬುದ್ಧಿ ಹೇಳ್ತೀನಿ ಅನ್ನೋ ಬುದ್ಧಿವಂತಿಕೆ ಮಾತು ಹೇಳ್ತೀಯಲ್ಲ, ನಾಚಿಕೆ ಆಗೋದಿಲ್ವ ನಿನ್ನ ಜನ್ಮಕ್ಕೆ? ನಿಂದು ಒಂದು ಜನ್ಮನ, ನೀನು ಒಬ್ಬ ನಾಯಕನ, ನೀನು ಈ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಗ್ಯವಾದ ಪರ್ಸನ್ನ ಅದ ಜನನೇ ನಿರ್ಣಯ ಮಾಡ್ತಾರೆ. ಆಯಿತಾ? ಶಾಂತಿಯುತವಾಗಿ, ಇದು ಗಾಂಧಿಯುತ ಅಲ್ಲಪ್ಪ ಶಾಂತಿಯುತ ಮಾಡೋಕ್ಕೆ. ಆಯಿತಾ? ಶಾಂತಿಯುತವಾಗಿ ಮಾಡೋಕ್ಕಾಗದಿದ್ರೆ ನಿನ್ನ ಮನೆಯ ಹೆಣಗಳೇನಾರು ಬಿದ್ದಿದ್ರೆ ಹೇಳು, ಶಾಂತಿವಾಗಿ ನಾವು ನಾ ಪ್ರತಿಭಟನೆಯನ್ನು ಮಾಡ್ತೀವಿ. ನಿನ್ನ ಹೆಂಡ್ತಿ ಸತ್ತೋಗಿದ್ದಾಳ, ಇಲ್ಲ ನಿನ್ನ ಮಗ ಸತ್ತೋಗಿದ್ದಾನ ಉಗ್ರಗಾಮಿ ಶೂಟೌಟಲ್ಲಿ, ಇಲ್ಲ ನಿನ್ನ ಸೊಸೆ ಸತ್ತೋಗಿದ್ದಾಳ, ಇಲ್ಲ ನಿನ್ನ ಮೊಮ್ಮಗ ಸತ್ತೋಗಿದ್ದಾನ, ಇಲ್ಲ ನೀನೇನಾದರೂ ಸತ್ತೋಗಿದೀಯಾ? ಇಲ್ವಲ್ಲ. ಸತ್ತೋಗಿರೋದು ಯಾವುದೋ ನಾ ಬೆಂಗಳೂರಿನ ಮೂಲೆಯಲ್ಲಿ ಯಾವುದೋ ಒಬ್ಬ ಭರತ್ ಸಿಂಗು, ಯಾವುದೋ ಒಬ್ಬ ಶಿವಮೊಗ್ಗದವನು, ಇನ್ಯಾವುದೋ ಇಪ್ಪತ್ತಾರು ಕಡೆ, ಇನ್ಯಾವುದೋ ಇಪ್ಪತ್ನಾಲ್ಕು ಕಡೆ ಜನ ಸತ್ತಿರೋದು. ನಿನಗೇನು ಬರ್ತಿತ್ತು? ನಿನಗೇನು ಸಿಕ್ತಿತ್ತು? ನಿನಗೇನು ಬೇಕಾಗಿರೋದು ತೆರಿಗೆ ಹಣ, ಟ್ಯಾಕ್ಸ್. ಅದಕ್ಕೆ ತಾನೇ ನೀನು ಇವತ್ತು ಹೆಂಡ ಗುಂಡು ತುಂಡಿಗೆಲ್ಲ ಹಣನ ಹೆಚ್ಚಿಗೆ ಮಾಡಿ ಇವತ್ತು ಹೆಂಗಸರಿಗೆ ನಾನು ಬಸ್ ಫ್ರೀ ಬಿಟ್ಟಿದ್ದೀನಿ, ಹತ್ತು ಕೆ ಜಿ ಅಕ್ಕಿ ಉಚಿತ ಕೊಡ್ತೀನಿ, ನಿನ್ನ ಅಪ್ಪನ ಮನೆಯಿಂದ ತಂದು ಕೊಡ್ತಲ್ಲ ಮರೆಯ. ಹಾಂ, ಅದಕ್ಕೆಲ್ಲಾನು ಕೊಟ್ಟು ಅದರಲ್ಲೂ ಉಳಿಸ್ಕೊಂಡು ನಿನ್ನ ಎದೆ ಮೇಲೆ ಹೇರ್ಕೋತಾ ಇದೆಯಾ. ನಿನ್ನ ಪಕ್ಷದವರು ಕಂಠ ತಗೊಂಡು ಕರ್ನಾಟಕದ ಜನರು ಹುಚ್ಚೆ ಕುಡ್ದಂಗೆ ಕುಡಿತಾವ್ರೆ ಇವತ್ತು ಲಂಚನ, ಇವತ್ತು ಭ್ರಷ್ಟಾಚಾರದಲ್ಲಿ. ಹಾಂ, ಮೊದಲೇ ಹೇಳ್ಕೊಂಡಿದ್ದೀರಲ್ಲ, ಹತ್ತು ತಲೆಮಾರು ಮಾಡುವ ಬದುಕುವಷ್ಟು ಕಾಂಗ್ರೆಸ್ನ ಪ್ರತಿಯೊಬ್ಬ ಸದಸ್ಯರುಗಳು ಕೂಡ ಇವತ್ತು ಮಾಡಿಕೊಂಡು ಕೂತಿದ್ದೀವಿ.
ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಥೂ, ಕೈಲಾಗ್ದನು ಕೂಡ ಇವತ್ತು ಏನಾದರೂ ಮಾಡಬೇಕು ಅಂತ ನಿಂತ್ಕೋತಾನೆ. ನಿನ್ನ ಕೈಲಿ ಮಾಡೋಕ್ಕಾಗಿಲ್ವಾ? ಮಾಡೋರಿಗೆ ಸಾಥ್ ಕೊಡೋದು ಕಲಿ, ಆಯಿತಾ? ಅದನ್ನ ಬಿಟ್ಬಿಟ್ಟು ಈ ಆ, ಎಂತ ಹಲ್ಲೆಂಡೆ ಮಾತು, ನಿನ್ನ ಮಾತು ಹಲ್ಲೆಂಡೆಗಿಂತನೂ ಹೆಚ್ಚು, ಅದಕ್ಕಿಂತನೂ ನೀನು ಇದು. ಥೂ, ನೀನೊಬ್ಬ ಸಿ ಎಮ್ಮು, ನಮ್ಮ ಕರ್ನಾಟಕದ ಸಿ ಎಮ್ ಅಂತ ಹೇಳ್ಕೊಳಕ್ಕೆ ನಮಗೆ ನಾಚಿಕೆ ಆಯ್ತೈತೆ. ನಾಚಿಕೆಡನ್ ಪದ. ನೀನು ಸಿ ಎಮ್ ಸ್ಥಾನಕ್ಕೆ ನಾಚಿಕೆಡು. ನೀನು ಅಷ್ಟು ಮಾನ ಮರ್ಯಾದೆ ಏನಾದಿದ್ರೆ ನೀನು ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಿದ್ದೆ. ನೀನು ಮೂರನ್ನೂ ಬುಟ್ಟನಾಗಿರೋದಕ್ಕೆ ಮೂಡಾದಲ್ಲಿ ನೀನು ಅಷ್ಟೆಲ್ಲ ಹಗರಣ ಮಾಡಿದ್ರು ಇನ್ನೂ ಸೀಟ ಬಿಡ್ದಾನೆ ಕೂತ್ಕೊಂಡು ಕೂತಿರೋದು ನೀನು. ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು.